ಪಾಲಿಕೆಯ ಈ ಸ್ವತ್ತು ಜನರು ಸುಸ್ತೋ ಸುಸ್ತು, ದುಡ್ಡು ಕೊಟ್ರೇನೆ ಸಿಗೋದು ಈ ಸ್ವತ್ತು. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಅದ್ಯಾರು ಹೇಳಿದ್ರೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ದುಡ್ಡಿದ್ರೇನೆ ದುನಿಯಾ ಅನ್ನೋದು ಸಾಬೀತಾಗಿದೆ. ಬಹುತೇಕ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇದಕ್ಕೆ shivamogga ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗವೂ ಹೊರತಾಗಿಲ್ಲ. ಈ ಸ್ವತ್ತು ಪಡೆಯೋದಕ್ಕೆ ಸಾರ್ವಜನಿಕರು ಹರಸಾಹಸ ಪಡುವಂತಾಗಿದೆ. ಈ ಸ್ವತ್ತು ಪಡೆಯೋದು ಇರಲಿ, ಅರ್ಜಿ ಹಾಕೋದಕ್ಕೂ ತೊಂದರೆಯಾಗ್ತಾ ಇದೆ. ಸಾರ್ವಜನಿಕರು ನಿತ್ಯ ಸರ್ಕಸ್ ಮಾಡ್ತಾನೇ ಇದ್ದಾರೆ. ಲಂಚ ಕೊಟ್ರೇನೆ ಕೆಲಸ ಆಗೋದು, ಇಲ್ಲ ಅಂದ್ರೆ ಅಧಿಕಾರಿಗಳು don't care ಎನ್ನುತ್ತಾರೆ. ಆಯುಕ್ತರ ಬಳಿ ಹೋಗೋಣ ಅಂದ್ರೆ ಮಹಾನಗರ ಪಾಲಿಕೆಯ ಆಯುಕ್ತರೇ ಕಣ್ಮರೆಯಾಗಿದ್ದಾರೆ. ಹೀಗಂತ ಆಶ್ರಯ ಬಡಾವಣೆಯ ಜನರು ಪರದಾಡ್ತಾ ಇದ್ದಾರೆ.
ಸರ್, ಆಶ್ರಯ ಬಡಾವಣೆಯ ಈ ಸ್ವತ್ತಿನ ವಿಷಯದಲ್ಲಿ ಜನಗಳು ಸುಮಾರು ಜನ ಓಡಾಡ್ತಾರೆ ಸರ್. ಅದರೊಳಗೆ ನಾವು ಓಡಾಡ್ತಾರೆ ಸರ್. ಈ ಆಸ್ತಿಯಲ್ಲಿ ಸರ್ಕಾರ ಒಂದು ವಿಷಯ ಹೇಳಿದೆ, ನೀವು ಅದು ಆದಷ್ಟು ಜನಗಳಿಗೆ ಆಟಾಡಿಸ್ಬೇಡಿ, ಜಲ್ದಿ ಕೆಲಸ ಮಾಡಿಕೊಡಿ ಅಂತ ಹೇಳಿದೆ. ಆದರೆ ಇಲ್ಲಿ ಆಸ್ತಿ ಅರ್ಜಿ ಹಾಕಬೇಕು ಅಂದರೆ ಕೆಲವೊಬ್ರು ಲಂಚ ತೊಗೊತಾರೆ ಅಂತ ನಮಗೂ ಗೊತ್ತಿದೆ ಸರ್, ಬೇರೆಯವ್ರದ್ದು ನಾವು ತಿಳ್ಕೊಂಡಿದ್ದೀವಿ. ಯಾಕಂದ್ರೆ ನಾನು ಓಡಾಡ್ತಾರನೆ, ಬಟ್ ನಾನು ಎಲ್ಲೂ ಲಂಚ ಕೊಟ್ಟಿಲ್ಲ. ಲಂಚ ತೊಗೊಂಡವ್ರು ಇಸ್ಕೊಂಡವರು ನನಗೆ ಅಲ್ಲ, ಕೊಟ್ಟವ್ರು ಹೇಳ್ತಿರ್ತಾರೆ ನನಗೆ. ಈ ವಿಷಯವಾಗಿ ಇದು ಕೇಸ್ ವರ್ಕರ್ ಹತ್ರ ನಾವು ವಿಚಾರಿಸ್ವಿ ಸರ್, ಈಗೇನು ಪ್ರೆಸೆಂಟು ಅರ್ಜಿ ತೊಗೊತಿಲ್ಲ ಅಂತ ಹೇಳ್ತಾರೆ, ಅದು ಏನಕ್ಕೆ ಸರ್ ಅರ್ಜಿ ಯಾಕೆ ನಿಲ್ಸಿರ ಅಂತ ಕೇಳಿಕ್ಕೆ ಅವ್ರು ಅಂತಾರೆ, ಅರ್ಜಿ ನಿಲ್ಲಿಸಿಲ್ಲ, ನೈಜತೆ ಪರಿಶೀಲನೆ ಮಾಡಿ ಇದು ವರದಿ ಕೊಡಬೇಕು ಅಂತೇಳಿ ಆಶ್ರಯ ಬಡಾವಣೆಯಿಂದ ಇದು ಬೇಕು ಅಂತ ಕೇಳ್ತಾರೆ. ಆದರೆ ಆಶ್ರಯ ಬಡಾವಣೆಯಲ್ಲಿ ಹೋದವ್ರಂತೂ ಸುಮಾರು ಜನ ನೊಂದ್ಬಿಟ್ಟಾರೆ ಬಿಡ್ರಿ. ಯಾಕಂದರೆ ಅವ್ರಿಗೆ ಬೇಕಾದ್ದು ಅಲ್ಲಿ ದುಡ್ಡು ಸರ್. ಅಲ್ಲಿ ಶಶಿಧರು ವೆಂಕಟೇಶ್ ಅಂತ ಇದ್ದಾರೆ. ಆ ಇಬ್ಬರು ಅಧಿಕಾರಿಗೆ ದುಡ್ಡಿಲ್ದಲ್ಲೇ ಯಾವುದು ಕೆಲಸನೇ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಬ್ರೋಕರ್ಗಳು ಹೋದರೆ ಮಾತ್ರ, ಅವ್ರಿಗೆ ಬೇಕಾದಂಥ ಬ್ರೋಕರ್ಗಳು ಹೋದರೆ ಅವತ್ತಿನ ದಿವಸದಲ್ಲೇ ದೃಢೀಕರಣ ಇನ್ನೊಂದು ವಗೇರೆ ಕೊಡ್ತಾರೆ.
ಜನರಿಗೆ ಪೀಕಲಾಟ, ಅಧಿಕಾರಿಗಳಿಗೆ ದುಡ್ಡಿನಾಟ, ನಿತ್ಯ ತಪ್ಪಿಲ್ಲ ಗೋಳಾಟ, ಸರ್ಕಾರಕ್ಕೆ ಜನರ ಶಾಪ. ಜನರಿಗೆ ಆಟ ಆಡಿಸಬೇಡಿ ಅಂತ ಸರ್ಕಾರ ಹೇಳಿದ್ರೂ ಅಧಿಕಾರಿಗಳಿಗೆ ಮಾತ್ರ ಆಟ ಆಡಿಸುವುದೇ ಕಾರ್ಯವಾಗಿದೆ. ಆಶ್ರಯ ಬಡಾವಣೆಯವರು ನೊಂದು ಹೋಗಿದ್ದಾರೆ. ಬ್ರೋಕರ್ ಹೋದ್ರೆ ಮಾತ್ರ ಕೆಲಸ ಆಗೋದು. ಸಾರ್ವಜನಿಕರು shivamogga ಮಹಾನಗರ ಪಾಲಿಕೆ ಮತ್ತು ಕಂದಾಯ ವಿಭಾಗದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೇಬಿಗೆ ಹಣ ಇಟ್ಟರೆ ಮಾತ್ರ ಇಲ್ಲಿ ಕೆಲಸ ಆಗೋದು. ಸಾರ್ವಜನಿಕರು ಪರಿಪರಿಯಾಗಿ ಬೇಡಿಕೊಂಡ್ರು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಮತ್ತು ಉಸ್ತುವಾರಿ ಸಚಿವರು ತಿರುಗಿ ನೋಡದೇ ಇರುವುದು ದುರಂತವೇ ಸರಿ.
ಈ ಸ್ವತ್ತಿನ ಬಗ್ಗೆ ಅಂತೂ ಜನ 200 ಜನ 300 ಜನ ಅಲ್ಲಿ ಕಾರ್ಪೊರೇಷನ್ ಒಳಗೆ ರಶ್ ಆಗಿ ಬಿದ್ದಿರ್ತಾರೆ. ಲಂಚ ಕೊಟ್ಟರೆ ಮಾತ್ರ ಈ ಸ್ವತ್ತಾಗತ್ತೆ ಅನ್ನಂತ 1 ಲಕ್ಷ ತನಕ ಹೋಗಿದೆ ಈ ಸ್ವತ್ತು ಮಾಡ್ಕೊಡೋದಕ್ಕೆ.
ಲಕ್ಷ ತನಕ ಹೋಗಿದೆ.
ಬಹಳ ನೊಂದು ಹೇಳ್ತಾ ಇದ್ದೀನಿ ಇದನ್ನೆಲ್ಲ. ಇನ್ನು ನಗರಸಭೆ ಮೇಲೆ ನಾವು ಮುತ್ತಿಗೆ ಹಾಕಂತ ಪರಿಸ್ಥಿತಿ ಬರುತ್ತೆ.
ಈ ಸ್ವತ್ತಿನ ಕರ್ಮಕಾಂಡದ ಬಗ್ಗೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸಹ ಪಾಲಿಕೆ ವಿರುದ್ಧ ಕೆಂಗಣ್ಣು ಬೀರಿದ್ದಾರೆ. ಈ ಹಿಂದೆ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿದ್ರು. ಪಾಲಿಕೆ ಆಯುಕ್ತರ ವಿರುದ್ಧವೂ ಕಿಡಿಕಾರಿದ್ರು. ಅದೇನೇ ಇದ್ರೂ ಸರ್ಕಾರದ ಹೊಸ ರೂಲ್ಸುಗಳು ಮಾತ್ರ ಜನರಿಗೆ ಎಷ್ಟು ತೊಂದರೆ ಕೊಡುತ್ತವೆ ಅನ್ನೋದಕ್ಕೆ ಈ ಸ್ವತ್ತು ಸೂಕ್ತ ಉದಾಹರಣೆಯಾಗಿದೆ. ಇದಕ್ಕೆ ಮಾತ್ರ ಯಾವಾಗ ಪರಿಹಾರ ಅನ್ನೋದು ಆ ಭಗವಂತನೇ ಬಲ್ಲ. News room, Kannada medium 24x7.